ನೀರುಳ್ಳಿಯೂ ಬೇಡ, ರಸಂ ಪೌಡರು ಬೇಡ. ಅರ್ಜೆಂಟಾಗಿ ನಿಮಗೆ ಒಂದು ರಸಂ ಮಾಡಬೇಕಾ ನೋಡಿ, ಈ ವಿಡಿಯೋವನ್ನು ತಪ್ಪದೆ ನೋಡಿ, ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ಎಷ್ಟು ರುಚಿಯಾದ ರಸಂ ಮಾಡ್ಬೋದು ನೋಡಿ. ಬ್ಯಾಚುಲರ್ನವರಿಗೆ ಹೇಳಿ ಮಾಡಿಸಿದ ಸಾರು ನೋಡಿ. ಚಂದದ ಒಂದು ಸಾರು ರೆಡಿ ಆಯಿತು. ಇದು ಮಾಡಬೇಕಾ? ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ಮುಂದೆ ನೋಡ್ತಾ ಹೋಗಿ, ಈ ರುಚಿಯಾದ ಸಾರನ್ನು ಮಾಡಿ ಸವಿಯಿರಿ. ನೋಡಿ, ಬೆರಳಿ ನೆಕ್ಕಿ ನೆಕ್ಕಿ ತಿನ್ನಬೇಕು ಅಂತಹ ಬಹಳ ರುಚಿಯಾದ ರಸಮ್ ಪಟ್ಟ ಅಂತ ಸಹ ಮಾಡ್ಬೋದು. ಬ್ಯಾಚುಲರ್ಸ್ನವರಿಗೆ ಇದು ಬ್ಯಾಚುಲರ್ಸ್ ಟೊಮೆಟೊ ಸಾರು ತುಂಬ ಒಳ್ಳೆಯದಾಗ್ತದೆ. ನೋಡಿ, ಮೊದಲಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮೂರು ಕಾಯಿಮೆಣಸು, ಒಂದು ಸಣ್ಣ ಶುಂಠಿ, ಕೊತ್ತಂಬರಿ ಸೊಪ್ಪಿನ ಕಡೆ ಇಷ್ಟನ್ನು ಗುದ್ದಿ ಇಟ್ಕೊಳ್ಬೇಕು. ನೀರುಳ್ಳಿ ಬೇಡ ಇದಕ್ಕೆ, ಗುದ್ದಿ ಇಟ್ಕೊಳ್ಬೇಕು. ಮತ್ತು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ನೋಡಿ, ಇಲ್ಲಿ ಸೊಪ್ಪಿದೆ, ಇಲ್ಲಿ ಕಡೆ ಇದೆ. ತುಲೆ ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮುಂಚಿ, ಕೊತ್ತಂಬರಿ ಸೊಪ್ಪದ ಕಡೆನ ಗುದ್ದುದು ದಿವ ನೋಡು. ಟೊಮೆಟೊ ಕಟ್ ಮಲ್ಪಡು, ರೆಡಿ ಮಲ್ಪುಗ. ನಾಲ್ಕು ಚಮಚ ತೆಂಗಿನ ಎಣ್ಣೆ ಹಾಕಿದೆ, ಒಂದು ಚಮಚ ಸಾಸಿವೆ ಹಾಕಿದೆ, ಸ್ವಲ್ಪ ಇಂಗು, ಬೇರ್ ಸೊಪ್ಪು ಹಾಕಿದೆ. ಇಲ್ಲಿ ನೋಡಿ, ಜಜ್ಜಿ ಇಟ್ಟ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದನ್ನು ಹಾಕಬೇಕು. ಸಾಸಿವೆ ಪಟ ಪಟ ಅಂತ ಹೇಳಬೇಕು. ಹಿಂಗೆ ಹಾಕಿದೆ ನೋಡಿ. ಜಜ್ಜಿ ಇಟ್ಟ ಹಾಕಿ ಚೆಂದ ಮಾಡಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಬೇಕು. ನೋಡಿ, ಫ್ರೈ ಆಯಿತು. ಈಗ ಕಟ್ ಮಾಡಿದ ಟೊಮೆಟೊ, ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಹಳದಿ ಹುಡಿ, ಖಾರಕ್ಕೆ ತಕ್ಕ ಮೆಣಸಿನ ಹುಡಿ. ಇದು ಖಾಲಿ ಮೆಣಸಿನ ಹುಡಿ, ಸಾಂಬಾರ್ ಪುಡಿ ಅಲ್ಲ, ಖಾಲಿ ಮೆಣಸಿನ ಹುಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿ ಫ್ರೈ ಮಾಡಬೇಕು. ನೋಡಿ, ಪರಿಮಳ ಬರ್ತಾ ಉಂಟು. ನೀರುಳ್ಳಿ ಈರುಳ್ಳಿ ಏನು ಬೇಡ, ನೀರುಳ್ಳಿ ಪೂರ ದಾಲ ಪಾಡ್ದು ಬಿಡ್ಚಿ, ಭಾರಿ ಶೋಕಾಪುಂಡು. ತರಕಾರಿ ಬಾಜಿ ಮಲ್ತಂಡ ಒಂಜಿ ಸಾರು, ಮೀನು ಫ್ರೈ ಮಲ್ತಂಡ ಸಾರು ಪೂರ. ನೋಡಿ, ಒಂದು ಆಮ್ಲೆಟ್ ಇದ್ರೂ ಸಾಕಾಗ್ತದೆ, ಎಷ್ಟು ಒಳ್ಳೆ ಆಗ್ತದೆ ರಸಮ್ಮು, ಪಟ್ಟ ಅಂತ ಆಗ್ತದೆ. ನೋಡಿ, ಈಗ ಹುಳಿ ನೀರಿನ ಸ್ವಲ್ಪ ಹಾಕಬೇಕು. ನೋಡಿ, ನಿಮಗೆ ಹುಳಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕಿ. ಬೆಲ್ಲ ಬೇಕಿದ್ರೆ ಬೆಲ್ಲ ಸಹ ಹಾಕೊಳ್ಬೋದು, ಒಂದು ಮತ್ತೆ ನೋಡಿ ಹಾಕುವ. ನೋಡಿ, ಇದು ಚೆನ್ನಾಗಿ ಸ್ಮ್ಯಾಶ್ ಆಗುವ ತನಕ ಬೇಯಿಸ್ಬೇಕು. ನೋಡಿ, ಇದು ಬೇಕಾದ್ರೆ ಸ್ವಲ್ಪ ನೀರು ಹಾಕೊಳ್ಳಿ, ಬಾಯಿ ಮುಚ್ಚಿ ಬೇಯಿಸಿ, ಸ್ವಲ್ಪ ನೀರು. ಈಗ ನೋಡಿ, ಒಂದು ಪುಡಿ ಮಾಡ್ಬೇಕು ಇದಕ್ಕೆ, ಸಾಂಬಾರ್ ಪುಡಿ. ನೋಡಿ, ಇಲ್ಲಿ ಒಂದು ಚಮಚ ಜೀರಿಗೆ, ಒಂದು ಚಮಚ ಕರಿಮೆಣಸು. ಇದು ತುಂಬ ಒಳ್ಳೆ ಫ್ಲೇವರ್ ಕೂಡ, ಹುರಿಲಿಲ್ಲ ಏನಿಲ್ಲ, ಹಸಿಯೇ. ಇದು ಕುದಿಯುವ ತನಕ ಇದನ್ನು ಚೆನ್ನಾಗಿ ಜಜ್ಜಬೇಕು. ಪುಟಾಣಿಯಲ್ಲಿ ಗುದ್ದಿ ಪುಡಿ ಮಾಡಿ ಇಡಬೇಕು, ಸಣ್ಣ ಪುಡಿ ಮಾಡಬೇಕು. ಈಗ ಎಷ್ಟು ಬೇಕು ನಿಮಗೆ ಅಷ್ಟು ನೀರು ಹಾಕೊಳ್ಳಿ. ಕುದಿಲಿಕ್ಕೆ ಬಿಡಿ, ಜೋರು ಕುದಿಲಿ. ಈಗ ನೋಡ್ಕೊಳ್ಳಿ, ಹುಳಿ ಉಪ್ಪು ಖಾರ ಎಲ್ಲ ಇದು ಬೇಡ ಆಯ್ತಲ್ಲ. ಹಾಂ ನೋಡಿ, ಇಲ್ಲಿ ಜೀರಿಗೆ ಮತ್ತು ಜೀರಿಗೆ ಮತ್ತು ಕರಿಮೆಣಸನ್ನು ಪುಡಿ ಮಾಡಿಟ್ಟಿದ್ದೇನೆ. ಇದು ಕುದೀತಾ ಬಂತು, ಇದನ್ನು ಕೊನೆಗೆ ಹಾಕಬೇಕು. ಎಂಥ ಪರಿಮಳ ಬರ್ತದೆ ನೋಡಿ, ಎಂಥ ನಾಲಿಗೆ ಕೆಟ್ಟಿದ್ರು ಕೂಡ ಅಷ್ಟು ಒಳ್ಳೆಯದು ರಸಮ್ ಇದು. ಪರಿಮಳ ಬರ್ತದೆ. ಬೇಕಾದರೆ ನಿಮಗೆ ಬೇಕಾದರೆ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ಬೋದು. ಈಗ ನೋಡಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೋಡಿ, ಎಷ್ಟು ಸುಲಭವಾಗಿ ರಸಂ ರೆಡಿ ಆಯಿತು ನೋಡಿ. ಬಹಳ ರುಚಿಯ ರಸಮು, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಇದು. ನೋಡಿ, Attildarasi Mamathakka ನ ಕೈ ರುಚಿಯಲ್ಲಿ ನೋಡಿ, ಬಹಳ ಒಂದು ರುಚಿಯ ಒಂದು ರಸಂ ರೆಡಿ ಆಯಿತು. ಸಾರಿನ ಪುಡಿ ಬೇಡ, ನೀರುಳ್ಳಿ ಬೇಡ, ಏನು ಬೇಡ. ನೋಡಿ ಎಷ್ಟು ಒಳ್ಳೆ ರಸಂ ರೆಡಿ ಆಯಿತು ನೋಡಿ. ನಾನು ಮಾಡಿದ ರೀತಿಯಲ್ಲಿಯೇ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ.